ಎಲ್ರಿಗೂ ನಮಸ್ಕಾರ. ಇವತ್ತು ನಮಗೆ ಬಹಳ ವಿಶೇಷವಾಗಿರುವಂಥ ಒಬ್ಬ ಅತಿಥಿಯವರು ನನಗೆ ಭೇಟಿಯಾಗಿದ್ದಾರೆ. ಸರ್ ಅವರು ಅವರು ಕಮರ್ಷಿಯಲ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟಲ್ಲಿ ಸುಮಾರು ಮೂವತ್ತೆರಡು ವರ್ಷಗಳಿಗಿನ್ನೂ ಹೆಚ್ಚು ಅವರು ಸೇವಾವಧಿ, ಮೂವತ್ತ್ಮೂರು ವರ್ಷ ಸೇವಾವಧಿಯನ್ನು ಸಲ್ಲಿಸಿದ್ದಾರೆ.
ಮೂವತ್ತ್ಮೂರು ವರ್ಷ.
ಆ, ಕಾಳಾಚಾರಿ ಸರ್ ಅಂಥೇಳಿ ಕಮರ್ಷಿಯಲ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟಲ್ಲಿ ಅವರು ಇನ್ಸ್ಪೆಕ್ಟರ್ ಆಗಿ ಎಸ್ಟಾಬ್ಲಿಷ್ಮೆಂಟ್ ಇದರಲ್ಲಿ ಅವರು ಸೇವೆಯನ್ನು ಸಲ್ಲಿಸಿದ ಅನುಭವ ಇದೆ. ಈಗ ಏಳನೇ ವೇತನ ಆಯೋಗಕ್ಕೆ ಆಯೋಗದಲ್ಲಿ ಈ ಪಿಂಚಣಿದಾರರಿಗೆ ಆ, ಕೊಡ್ತಕ್ಕಂಥ ಸೌಲಭ್ಯ ಸೌಲಭ್ಯಗಳ ಬಗ್ಗೆ ನಾನು ಸರ್ ಅವರು ಒಂದೆರಡು ನಿಮಿಷ ವಿಷಯವನ್ನು ಚರ್ಚೆ ಮಾಡಿದ್ವಿ. ಅದರಲ್ಲಿ ಏನಂದರೆ, ಈಗ ಆಲ್ರೆಡಿ ಸರ್ ಅವರು, ಸರ್ ನಿಮ್ಮ ಪರಿಚಯ ಮಾಡ್ಕೊಳ್ಳಿ ಸರ್ ಪ್ಲೀಸ್.
ನಾನು ಕಾಳಾಚಾರಿ ಅಂತ ಹೇಳಿ ಕಮರ್ಷಿಯಲ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟಲ್ಲಿ ಸೇವೆ ಸಲ್ಲಿಸಿ ಈಗ ನಿವೃತ್ತಿ ಹೊಂದಿ ಎಂಟು ವರ್ಷ ಆಗಿದೆ.
ಎಷ್ಟು ವರ್ಷ ಆಯ್ತು ಸರ್ ತಾವು ನಿವೃತ್ತಿ ಹೊಂದಿ? ಎಂಟು ವರ್ಷ ಆಗಿದೆ.
ಹ್ಞೂ.
ಸರ್, ಈಗ ಎಲ್ಲರೂ ಒಂದು ಪ್ರಶ್ನೆಯನ್ನು ಕೇಳ್ತಾ ಇದ್ದಾರೆ, ಏನಂದರೆ ಒಂದು ಏಳು ಇಪ್ಪತ್ತೆರಡರ ನಂತರ ನಿವೃತ್ತಿ ಆದಂಥವ್ರಿಗೆ ಡಿ ಸಿ ಆರ್ ಜಿ ಮತ್ತು ಕಮ್ಯುಟೇಷನ್ನು ಈ ಸೌಲಭ್ಯಗಳನ್ನು ಕೊಡೋದ್ರ ಬಗ್ಗೆ ತಿಳಿಸಿ ಅಂತ ನನಗೆ ನನ್ನ ಯೂಟ್ಯೂಬ್ನಲ್ಲಿ ಕಾಮೆಂಟ್ಸ್ ಭಾಳ ಜನ ಕೇಳಿದ್ದಾರೆ.
ಹ್ಞೂ.
ಈ ಬಗ್ಗೆ ತಾವೊಬ್ಬ ಮ್, ಅನುಭವಿಗಳಾಗಿ ಈ ಒಂದು ಪೆನ್ಷನನ್ನು ಈಗಾಗಲೇ ನೀವು ತೊಗೊಳ್ತಾ ಇರೋದ್ರಿಂದ ಆ, ನಿಮಗೆ ಏನು ಒಂದು ಮಾಹಿತಿ ಇದೆ ಅನ್ನೋದನ್ನು ದಯವಿಟ್ಟು ಸ್ವಲ್ಪ ನಮ್ಮ ವೀಕ್ಷಕರಿಗೆ ಶೇರ್ ಮಾಡಿ ಸರ್.
ಒಂದು ಏಳು ಎರಡು ಸಾವಿರದ ಇಪ್ಪತ್ತೇಳು ನಂತರ ರಿಟೈರ್ಡ್ ಆದವರಿಗೆ, ನಿವೃತ್ತಿ ಹೊಂದಿದವರಿಗೆ, ಅವರಿಗೆ ಆರ್ಥಿಕ ಸೌಲಭ್ಯ ಇಲ್ಲದೆ ಇರೋದ್ರಿಂದ ಅವರಿಗೆ ಯಾವುದೇ ಹೆಚ್ಚಿನ ಇದು ಸಹ ಬರೋದಿಲ್ಲ.
ಬರೋಲ್ಲ.
ಅಲ್ಲಿಂದ ಫಿಟ್ಮೆಂಟ್ ಮಾಡಿ ಒಂದು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಆರ್ಥಿಕ ಸೌಲಭ್ಯ ಕೊಡೋದ್ರಿಂದ ಅವ್ರಿಗೆ ಯಾವುದೇ ವ್ಯತ್ಯಾಸ ಸಿಗೋದಿಲ್ಲ.
ಹಾಂ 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 ಸಿಗೋದಿಲ್ಲ ಅಂತ. ಅಲ್ಲ ಸರ್, ಈಗ ಈ ಡಿ ಸಿ ಆರ್ ಜಿ ಮತ್ತು ಕಮ್ಯುಟೇಷನ್ನಲ್ಲಿ ಈಗ ಇಪ್ಪತ್ತೆರಡರ ನಂತರ ನಿವೃತ್ತಿ ಆದಂಥವ್ರಿಗೆ, ಯಾಕಂದರೆ ಇದು ಏಳನೇ ವೇತನ ಅನ್ವಯ ಆಗೋದು ಒಂದು ಏಳು ಇಪ್ಪತ್ತೆರಡರ ರಿಂದ ಒಂದು ಏಳು ಇಪ್ಪತ್ತೆರಡರಿಂದ ಎಫೆಕ್ಟ್ ಆಗುತ್ತೆ sir.
ಹಳೇದೇ ಇದೆ. ಹಾಂ. ಹ್ಞೂ. ಹ್ಞೂ.
Seventh pay for all beneficiaries.
ಹ್ಞೂ.
ಯಾರ್ಯಾರು ವೇತನ ತೊಗೊತಿದ್ದಾರೆ, ಯಾರ್ಯಾರು ಪಿಂಚಣಿ ತೊಗೊತಿದ್ದಾರೆ, ಅವರೆಲ್ಲರಿಗೂ ನಾವು ಇದನ್ನು ಸೌಲಭ್ಯ ಕೊಡ್ತೀವಿ ಅಂತ ಸರ್ಕಾರ ತನ್ನ ಆದೇಶದಲ್ಲಿ ತಿಳಿಸಿದೆ ಸರ್.
ಹ್ಞೂ.
ಅದಕ್ಕೆ ಯೋ ಇಪ್ಪತ್ತೆರಡರ ನಂತರ ಅಂದರೆ ಇಪ್ಪತ್ತ್ಮೂರರಲ್ಲಿ ಒಂದು ವೇಳೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಿವೃತ್ತಿ ಆಗಿದ್ದಾರಪ್ಪ, ಅವ್ರಿಗೆ ಒಂದು ಎಂಟು ಲಕ್ಷ ಕಮ್ಯುಟೇಷನ್ ಬಂದಿದೆ ಅಂದ್ಕೊಳ್ಳಿ.
ಹ್ಞೂ.
ಈಗ ಆ ಕಮ್ಯುಟೇಷನ್ನಲ್ಲಿ ಮತ್ತೇನಾದ್ರು ರಿವೈಸ್ ಮಾಡಿ ಕೊಡ್ತಾರಾ?
ಸಾಧ್ಯ ಇಲ್ಲ. ಸಾಧ್ಯ.
ಹಾಂ, ಯಾಕೆ ಕೊಡಲ್ಲ ಅಂತೀರಾ?
ಹ್ಞೂ.
ಯಾಕೆ ಸಾಧ್ಯ ಇಲ್ಲ ಅಂತೀರಾ?
ಆರ್ಥಿಕ ಸೌಲಭ್ಯ ಕೊಟ್ಟೇ ಇಲ್ವಲ್ಲ.
ಹಾಂ
ಒಂದು ಒಂದು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಕೊಟ್ಟಿರೋದ್ರಿಂದ ಆರ್ಥಿಕ ಸೌಲಭ್ಯ ಬರೋದಿಲ್ಲ.
ಹಾಂ ಹಾಂ ಹಾಂ
ಏನು ಅವಾಗ ಬೇಸಿಕ್ ಪೇ ಚೇಂಜ್ ಆಗುತ್ತೆ ಅಷ್ಟೇ.
ಹಾಂ ಬೇಸಿಕ್ ಪೇ ಚೇಂಜ್ ಆಗಿ ಫಿಟ್ಮೆಂಟು ಬರುತ್ತೆ, ಸೌಲಭ್ಯ ಬರುತ್ತೆ, ಬೇಸಿಕ್ ಪೇ ಬರುತ್ತೆ, ಫಿಟ್ಮೆಂಟ್ ಬರುತ್ತೆ, ಮತ್ತು ಅದು ನಿಮಗೆ ಪೆನ್ಷನ್ಗೆ ಆ್ಯಡ್ ಆಗ್ತಾ ಹೋಗುತ್ತೆ.
ಫಿಟ್ಮೆಂಟು ಬರುತ್ತೆ. ಹ್ಞೂ.
ಡಿ ಎ ಹೊಸದಾಗಿ ಕೊಟ್ಟಂಗೆ ಕೊಟ್ಟಂಗೆ ಡಿ ಎ ಆ ಬೇಸಿಕ್ಕಿಗೆ ಡಿ ಎ ಆ್ಯಡ್ ಆಗ್ತಾ ಹೋಗುತ್ತೆ.
ಎರಡು ಎರಡು ಹ್ಞೂ, ಅಷ್ಟೆ.
ಇಷ್ಟೇ ಸೌಲಭ್ಯ ಬರೋದು. ಡಿ ಸಿ ಆರ್ ಜಿ ಆಗಲಿ, ಕಮ್ಯುಟೇಷನ್ಸ್ ಆಗಲಿ, ಬೇರೆ ಫೆಸಿಲಿಟಿಗಳು ಏನು ಬರೋಂಥದ್ದು ಅದು ಯಾವುದು ಕೊಡೋದು.
ಯಾವುದೂ ಬರೋದಿಲ್ಲ.
ಈಗ E L sir, E L earned leave ಅಂತಿದೆ.
ಯಾವುದು ಬರೋದಿಲ್ಲ. ಹಳೆ ಪೇ ಸ್ಕೇಲಲ್ಲೇ, ಹಳೇದು ಏನು ಬೇಸಿಕ್ ಇದೆಯಲ್ಲ ಅದೇ.
ಹಾಂ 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 ಅಂದರೆ ನೀವು ಈಗ ಹೇಳೋದು ಈಗ ಏನು ತೊಗೊಂಡಿದ್ದೀವಿ ಅಲ್ಲಿ ಮುಗೀತು.
ಮುಗೀತು.
ಹಾಂ ಹಾಂ
ಅದೇ ಆಗಸ್ಟ್ನ ನಂತರ ಆಗಸ್ಟ್ ತಿಂಗಳಲ್ಲಿ ಯಾರು ನಿವೃತ್ತಿ ಹೊಂದ್ತಾರೆ ಅವ್ರಿಗೆ ಮಾತ್ರ ಹೊಸ ಸೌಲಭ್ಯ ಬರುತ್ತೆ.
ಹಾಂ ಹ್ಞೂ ಹಾಂ ಅಂದರೆ ಅವರು ಅದರಲ್ಲಿ ಈ ಆರ್ಥಿಕ ಸೌಲಭ್ಯವನ್ನು ಒಂದು ಎಂಟು ಇಪ್ಪತ್ನಾಲ್ಕರ ನಂತರ ಆರ್ಥಿಕ ಇದನ್ನು ಕೊಡತಕ್ಕದ್ದು ಅಂತ ಅದು ಆದೇಶ ಇದೆ ಸರ್.
ಕೊಡ್ತಂದ ಇದೆ.
ಹಾಂ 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 ಈ ಬಗ್ಗೆ ತಾವು ಏನಾದ್ರು ಪ ಪ್ರಯತ್ನಗಳು ಮಾಡಿದ್ದೀರಿ, ನಿಮ್ಮ ನಿವೃತ್ತ ನೌಕರರು ಏನು ಮಾಡಿದ್ದೀರಿ ಅಂತ ಏನಾದ್ರು ಒಂದು ಮಾಹಿತಿ ಕೊಡ್ಬೋದಾ ಸರ್ ನಮ್ಮ ಇವರಿಗೆ?
ಕೊಡ್ತೇನೆ. ಅದ್ರ ಬಗ್ಗೆ ಒಂದು ಸರ್ಕ್ಯುಲರ್ ಮಾಡಿದ್ದಾರೆ, ಅದು ತಮಗೆ ಕಳಿಸ್ಕೊಡ್ತೀನಿ, ಅದು ಅವರಿಗೆ ಇದು ಮಾಡಿ.
ಹ್ಞೂ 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 ಹಾಂ ಹ್ಞೂ ಹ್ಞೂ ಕಳಿಸ್ಕೊಡು. ಅಲ್ಲ, ತಾವೇನೋ ನಿವೃತ್ತ ನೌಕರರೆಲ್ಲ ಸೇರಿ ಒಂದು ಏನೋ ಇದು ಮಾಡಬೇಕು, ಮನವಿ ಸಲ್ಲಿಸಬೇಕು ಈ ಬಗ್ಗೆ.
ಅದು ಯಾವ ನಮ್ಮ ಮನವಿ ಸಲ್ಲಿಸ್ಬೇಕಂತ ಮಾಡಿದ್ವಿ ಫ್ರೀಡಮ್ ಪಾರ್ಕಿಗೆ. ಅದು ನಾನು ಡೇಟು ಅದೆಲ್ಲ ತಿಳಿಸ್ತೇನೆ.
ಹಾಂ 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 ಓಕೆ ಓಕೆ ಆಮೇಲೆ ನೀವು ಕಳಿಸ್ತೀರ ಅಂದರೆ ನೀವು ನೀವು ಆಲ್ರೆಡಿ ಒಂದು ಫೋರಮ್ ಮಾಡ್ಕೊಂಡಿದ್ದೀರಾ, ಮಾಡಿಕೊಂಡು ನಿಮಗೂ ಕೂಡ ಈ ಫೆಸಿಲಿಟಿ ಬೇಕು ಅಂತ.
ಹ್ಞೂ ಮಾಡ್ಕೊಂಡಿದ್ದೀನಿ. ಹ್ಞೂ
ಹಾಂ ಈಗ ಪೆನ್ಷನ್ನಲ್ಲಿ ನಿಮ್ಗೆ ಎಷ್ಟು ಹೆಚ್ಚಳ ಆಗಿದೆ ಅನ್ನೋದು ಏನಾದ್ರು ಮಾಹಿತಿ ಇದೆಯಾ ಸರ್?
ಇದೆ.
ಹಾಂ, ಎಷ್ಟು ಪರ್ಸೆಂಟ್ ಆಗಿದೆ ಸರ್ ನಿಮ್ಮ ನೀವು ನೋಡಿ ನೋಡಿಕೊಂಡಿರೋ ಪ್ರಕಾರ?
ಇವತ್ತು ನನಗೆ ಇವಾಗ ಏಯ್ಟ್ ಪಾಯಿಂಟ್ ಫೈವ್ ಪರ್ಸೆಂಟ್ ನನಗೆ ಡಿ ಎ ಇವಾಗ ಕೊಟ್ಟರು ಅಂತ ಹೇಳಿದರೆ ಆಗಸ್ಟ್ ತಿಂಗಳಿಂದ ನನಗೆ ಎರಡು ಸಾವಿರದ ಒಂಬೈನೂರ ಹದಿಮೂರು ರೂಪಾಯಿ ಹೆಚ್ಚಿಗೆ ಬರುತ್ತೆ.
ಹ್ಞೂ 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 ಎರಡು ಸಾವಿರದ ಒಂಬೈನೂರ ಹದಿಮೂರು ರೂಪಾಯಿ.
ಹಿಂದಿನ ತಾ ತಾಳ್ತಿತ್ತು ಇವತ್ತು ತಾಳತ್ತು. ಹ್ಞೂ
ಅಲ್ಲ ಸರ್, ಬೇಸಿಕ್ಕು ಜಾಸ್ತಿ ಆಗಿದೆಯಲ್ಲ ಸರ್?
ಬೇಸಿಕ್ ಜಾಸ್ತಿ ಇದೆ, ಕಾಂಪಿಟೇಷನ್ ಎಲ್ಲ ಹೋಗುತ್ತಲ್ಲ.
ಓ, ಅಂದರೆ ಅದ್ರಾಗ ಹೋಗ್ಬಿಡು.
ನಾನು ಅದು ತಗೊಂಡು ನಾನು ಅದು ಲೆಕ್ಕ ಹಾಕಿಲ್ಲ, ಎಲ್ಲದು ಹಾಕಿಬಿಟ್ಟು ಹಿಂದೆ ಏನು ಬರ್ತಿತ್ತು ನನಗೆ ಇವತ್ತೇನು ಬರುತ್ತೆ ಹದಿನೇಳು ಪರ್ಸೆಂಟ್ ಅದು ತೆಗೆದ್ಬಿಟ್ಟು ಇವತ್ತೇನು ಹೆಚ್ಚಿಗೆ ಆಗುತ್ತೆ, ಇವತ್ತು ಎಂಟೂವರೆ ಪರ್ಸೆಂಟ್ ಕೊಟ್ಟರೆ ಎಷ್ಟು ಹೆಚ್ಚಿಗೆ ಆಗುತ್ತೆ ಅಷ್ಟೇ.
ಹಾಂ ಹ್ಞೂ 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 ಹಾಂ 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 ಎಷ್ಟು ಹೆಚ್ಚಿಗೆ ಬರುತ್ತೆ ಅನ್ನೋದು ಅಷ್ಟು ಮಾತ್ರ ನಿಮಗೆ
ಅದು ನಾನು ಮಾಡಿಟ್ಟಿರೋದು ನಂದು ಪೇ ಸ್ಕೇಲು, ಬೇರೆಯವರು ಮಾಡಿಟ್ಟಿರೋ ಎಲ್ಲ ಸ್ಲಿಪ್ಗಳು ಮಾಡಿಟ್ಟಿದ್ದೀನಿ.
ಕ್ಯಾಲ್ಕುಲೇಷನ್ ಸಪ್ರೇಟ್. ಹಾಂ ಹಾಂ ಹ್ಞೂ ಅದನ್ನು ಸ್ಲ್ಯಾಬ್ ಕಳಿಸ್ಕೊಡ್ತೀರಾ.
ಬೇಕಾದ್ರೆ ನಾನು ಒಂದು ಎರಡು ಮೂರು ಕಳಿಸ್ಕೊಡ್ತೀನಿ.
Okay sir, thank you sir. ಇದು ನಮ್ಮ ಸರ್ ಅವರ ಒಂದು ಮಾತು. ಇನ್ನು ಈಗ ಏನಾಗಿದೆ, ಭಾಳಷ್ಟು ಜನ ನನಗೆ ಯೂಟ್ಯೂಬ್ನಲ್ಲಿ ನಿವೃತ್ತಿ ನಂತರ ಏನು ಸೌಲಭ್ಯಗಳು ಸಿಗ್ತದೆ, ಡಿ ಸಿ ಆರ್ ಜಿ ಆಗಲಿ ಅಥವಾ ಕಮ್ಯುಟೇಷನ್ ಆಗಲಿ, ಅದು ಹೇಗೆ ಸಿಗುತ್ತೆ, ಅದು ಹೇಗೆ ಒಂದು ಸೌಲಭ್ಯಗಳ ಬಗ್ಗೆ ಸ್ಪಷ್ಟವಾದಂಥ ಮಾಹಿತಿಯನ್ನು ಎಲ್ಲ ಭಾಳಷ್ಟು ನಮ್ಮ ವೀಕ್ಷಕ ಮಹೋದಯರು ತಾವು ಕೇಳಿದ್ದೀರಿ. ಆದರೆ ನನಗೆ ಯಾಕೆ ಸ್ಪಷ್ಟವಾದ ಮಾಹಿತಿಯನ್ನು ಕೊಡೋಕ್ಕಾಗ್ತಾ ಇಲ್ಲ ಅಂತ ಹೇಳಿದರೆ, ಏಳನೇ ವೇತನ ಆಯೋಗದ ಶಿಫಾರಸುಗಳು ಅನ್ನು ಅನ್ ಅನೌನ್ಸ್ ಮಾಡೋಕ್ಕೆ ಸರ್ಕಾರ ಹರ್ಷಿಸುತ್ತದೆ ಅಂತ ಒಂದು ವರ್ಡಿದೆ. ಅದು ಬಿಟ್ಟರೆ ಬೇರೆ ಯಾವುದೇ ರೀತಿಯಾದಂಥ ಒಂದು ಪೆನ್ಷನರ್ಗೆ ಪರ್ಟಿಕ್ಯುಲರಾಗಿ ಇಂತಿಂಥದೇ ಬೆನಿಫಿಟ್ಗಳನ್ನು ಕೊಡ್ತೀವಿ ಅನ್ನುವಂಥದ್ರ ಬಗ್ಗೆ ಅವರು ಸಪ್ರೇಟ್ ಆದೇಶವನ್ನು ಕೊಡ್ತೀವಿ ಅಂಥೇಳಿ ಸರ್ಕಾರ ಹೇಳಿರೋದ್ರಿಂದ ನಾವು ಸರ್ಕಾರದ ಆದೇಶವನ್ನು ವೆಯ್ಟ್ ಮಾಡ್ತಾ ಇದ್ದೀವಿ. ಸರ್ಕಾರದ ಆದೇಶ ಬಂದ ನಂತರ ನಾನು ಅದನ್ನು ಸ್ಪಷ್ಟವಾಗಿ ನಿಮಗೆ ತಿಳಿಸಿ ಇನ್ನೊಂದು ವಿಡಿಯೋವನ್ನು ಕಳಿಸ್ಕೊಡ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ.